ಈ ದಿನದ ವಿಡಿಯೋದಲ್ಲಿ ಮನುಷ್ಯ 100 ವರ್ಷ ಆಯಸ್ಸು ಪೂರ್ತಿ ಬದುಕ್ತಾನೆ ಅನ್ನೋದನ್ನ ಪ್ರತಿದಿನ ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಮನುಷ್ಯ 100 ವರ್ಷ ಏನ್ ಪೂರ್ಣ ಆಯಸ್ಸು ಇರುತ್ತೆ, ಆ ಪೂರ್ಣ ಆಯಸ್ಸಿನಾದ್ಯಂತ ಬದುಕ್ತಾನೆ ಅನ್ಬೇಕಾದ್ರೆ ಆ ದಿನದ ಮನುಷ್ಯನ ಸ್ಥಿತಿ, ನಾನು ನಾಳೆಗೆ ಬದುಕ್ತೀನಿ, ನಾಡದ್ ಬದುಕ್ತೀನಿ, ಮುಂದಿನ ವರ್ಷದ ತನಕ ಇರ್ತೇನೆ ಅಥವಾ ಅದಕ್ಕೆ ಮುಂದಕ್ಕೆ ಬದುಕ್ತೇನೆ ಎಂಬತಕ್ಕಂಥದ್ದು ಖಚಿತಪಡಿಸುತ್ತೆ ಅಲ್ವಾ? ಮನುಷ್ಯನ ಜೀವನಕ್ಕೆ ದೇಹವೇ ಆಧಾರ. ಈ ಒಂದು ಪಂಚತತ್ವದ ದೇಹ ಎಂಬತಕ್ಕಂಥದ್ದೇನಿದೆ, ಈ ಪಂಚತತ್ವದ ದೇಹ ಮನುಷ್ಯನ ಸಂಪೂರ್ಣತೆಯನ್ನ ತೋರ್ಪಡಿಸ್ತಕ್ಕಂಥದ್ದು ಮತ್ತು ಇರ್ತಕ್ಕಂಥದ್ರ ಬಗ್ಗೆ, ಆ ಮನುಷ್ಯನ ಅಸ್ತಿತ್ವದ ಬಗ್ಗೆ ಗೊತ್ತುಪಡಿಸ್ತಕ್ಕಂಥದ್ದು. ಹಾಗಾದ್ರೆ ಪ್ರತಿದಿನ ಚೆಕ್ ಮಾಡ್ಕೊಳ್ಳೋದು ಹೇಗೆ? ರೋಗ ರುಜಿನಗಳು ಇದ್ದಂತಹ ಪಕ್ಷದಲ್ಲಿ ಆ ಸಮಯದಲ್ಲಿ ಮನುಷ್ಯ ಸಾಯ್ತಾನೆ ಅಂತ ಯಾಕೆ ತಿಳ್ಕೋಬೇಕು? ಮನುಷ್ಯ ಗುಣಮುಖ ಆಗ್ಬೋದಲ್ವಾ? ಮನುಷ್ಯನಿಗೆ ಮಾನಸಿಕ ಸಮಸ್ಯೆ ಬಂದಿರ್ಬೋದು, ಆ ಸಮಯದಲ್ಲಿ ಅದು ಹಾಗೇ ಇರುತ್ತೆ ಅನ್ನೋದು ಯಾವ ಗ್ಯಾರಂಟಿ? ಯಾಕಿರ್ಬೇಕು? ಅದು ಕೂಡ ಗುಣಮುಖ ಆಗ್ಬೋದಲ್ವಾ? ಹಾಗಿದ್ದಂತಹ ಸಂದರ್ಭದಲ್ಲಿ ಮನುಷ್ಯನನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ? ಈಗ ರೋಗ ರುಜಿನಗಳು ಬಂದ್ಬಿಟ್ಟಿದ್ದೆ, ಏನೋ ಜೀವಕ್ಕೆ ಹಾನಿಯಾಗತ್ತೆ ಅಂತ ಭಯ ಪಟ್ಕೊಳ್ಳೋದು ಅಥವಾ ಅನ್ಕೊಳ್ಳೋದು ಸರಿಯಾದದ್ದೇ, ಅಥವಾ ಆ ರೀತಿಯಾಗಿ ಅನ್ಕೊಳ್ದೇ ಇರ್ತಕ್ಕಂಥದ್ದು ಸರಿಯಾದದ್ದೇ. ಏಕೆಂದ್ರೆ ಮುಂದೆ ಚಿಕಿತ್ಸೆ ಫಲಕಾರಿಯಾದರೆ ಆ ಮನುಷ್ಯನ ಆರೋಗ್ಯ ಚೆನ್ನಾಗಾಗತ್ತೆ. ಮಾನಸಿಕ ಸಮಸ್ಯೆಗಳು ಕೂಡ ಅಷ್ಟೇ, ಅವೇನ್ ಶಾಶ್ವತವಾದದ್ದು ಅಲ್ಲ. ಸಮಯ ಸಂದರ್ಭಕ್ಕೆ ತಕ್ಕನಾಗಿ ಕರ್ಮ ಫಲಕ್ಕೆ ಅನುಸಾರವಾಗಿ ಬರ್ತಾವೆ, ಹೋಗ್ತಾವೆ. ಹಾಗಾಗಿ ಮನುಷ್ಯ ನಿನ್ನೆ ಕಿರ್ಚಾಡ್ತಾ ಇರ್ತ ಮನುಷ್ಯ ನಾಳೆ ದಿನ ಶಾಂತವಾಗಿರ್ಬೋದು. ಈ ದಿನ ಶಾಂತವಾಗಿರೋ ಮನುಷ್ಯ ನಾಳೆ ಕಿರ್ಚಾಡ್ಬೋದು. ಅದರರ್ಥ ಮಾನಸಿಕ ಸ್ಥಿತಿ ಯಾವಾಗ ಯಾವಾಗ ಬೇಕಾದ್ರೂ ಪರಿವರ್ತನೆ ಆಗುತ್ತೆ. ಹಾಗಿದ್ಮೇಲೆ ಇದರ ಆಧಾರದ ಮೇಲೆ ಇನ್ನು ಆರ್ಥಿಕ ಸಮಸ್ಯೆ ಇತ್ಯಾದಿ ಇತ್ಯಾದಿ ಅದು ಮನುಷ್ಯನ ಆಯಸ್ಸಿಗೆ ಸಂಬಂಧಪಟ್ಟಂತೆ ಒಂದು ಸಬಾರ್ಡಿನೇಟ್ ಆಗಿರುತ್ತೆ, ಅಂದ್ರೆ ಒಂದು ನಿಮಿತ್ತವಾಗಿರುತ್ತೆ, ಅದೇ ಮೂಲ ಅಲ್ಲ. ಏಕೆಂದ್ರೆ ಮನುಷ್ಯ ಬರ್ಬೇಕಾದ್ರೆ ಅಪ್ಪ ಅಮ್ಮ ಕೋಟಿಯಷ್ಟು ಆಸ್ತಿಯನ್ನ ಹೊಂದಿದ್ರು ಆ ಮನುಷ್ಯ ಬರ್ಬೇಕಾದ್ರೆ ಬರಿಗೈಯಲ್ಲೇ ಬರೋದು.
ಆಸ್ತಿ ಇರುತ್ತೆ, ಹೆಸರಿರುತ್ತೆ. ಹಾಗೇನೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿರು ಕೂಡ ಭೂಮಿ ಇರುತ್ತೆ. ವಿಶೇಷವಾಗಿ ಗಮನ ಇರಲಿ ನಿಮ್ಗೆ. ತಂದೆ ತಾಯಿ ಆಸ್ತಿಯನ್ನು ಮಾಡಿಟ್ಟಿದ್ರೆ ಎಷ್ಟೋ ಮಕ್ಕಳಿಗೆ ಸಿಗೋದೇ ಇಲ್ಲ. ಹುಟ್ಟಿ ವಿದ್ಯಾಭ್ಯಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಅವರನ್ನ ಮನೆ ಬಿಟ್ಟು ಕಳಿಸ್ತಾರೆ ಅಥವಾ ಅವರು ಸ್ವಯಂ ಮನೆ ಬಿಟ್ಟು ಹೋಗ್ತಾರೆ. ಆಸ್ತಿ ಪಾಸ್ತಿ ವಿಷಯ ಪ್ರಶ್ನೆ ಬರೋದೇ ಇಲ್ಲ. ತಗೋಗಿ ಕೆಲ ಸಂದರ್ಭದಲ್ಲಿ ಏನೇನೋ ಘಟನೆಗಳು ಕೂಡ ನಡೀತಾವೆ. ಅದು ಕರ್ಮಫಲಗಳು ಕಾರಣ ಇರುತ್ತೆ. ಆ ಕರ್ಮಗಳನ್ನ ಆಗ ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಕೇವಲ ಪೂರ್ವ ಜನ್ಮದ ಮಾತ್ರ ಲೆಕ್ಕ ಹಾಕೋದಿಲ್ಲ, ಈಗಿನ ಜನ್ಮಕ್ಕೂ ಅವಕಾಶಗಳಿದೆ. ಕೋಟಿ ಆಸ್ತಿ ತಂದಿದ್ರು ಕೂಡ ಬರಿಗೈಯಲ್ಲೇ ಬರ್ತಾನೆ ಮನುಷ್ಯ. ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾನೆ. ಆರ್ಥಿಕ ಸಮಸ್ಯೆ ನಾನು ಇಲ್ಲಿ ಆಯಸ್ಸಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದು. ಯಾರಿಗಾದ್ರೂ ಹಣಕಾಸಿಲ್ಲ ಅಂತ ಅಂದ್ರು, ಸಾಲ ಮಾಡಿದ್ರಂತೆ, ಹಾಗಂತೆ ಹೀಗಂತೆ, ಸತ್ತೋದ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀವು ಪೇಪರಲ್ಲಿ ನೋಡ್ತಾ ಇರಿ, ನ್ಯೂಸಲ್ಲಿ ಕೇಳ್ತಾ ಇರ್ತೀರಾ, ಅಥವಾ ಮನುಷ್ಯನ ಮಾತಲ್ಲೇ ಕೂಡ ನೀವು ಕೇಳ್ತಾ ಇರ್ತಾರೆ ಯಾವುದೋ ಒಂದು ಮಾಧ್ಯಮದ ಮೂಲಕ, ಅಥವಾ ನಿಮ್ಮೆದುರಿಗೇನೆ ಒಂದು ಊರು ಮನೆಗಳಲ್ಲಿ ಘಟನೆಗಳು ಅಥವಾ ಆಸುಪಾಸಲ್ಲಿ ಸ್ನೇಹಿತರು ಯಾವ್ದ್ರಲ್ಲೂ ಒಂದ್ ಕಡೆ ನಡೀಬಹುದು. ಆಗ ನೀವು ಹಂಗ ಅನ್ಕೋತೀರಾ, ಆರ್ಥಿಕ ಸಮಸ್ಯೆ ಮನುಷ್ಯನ ಜೀವನವನ್ನೇ, ಜೀವವನ್ನೇ, ಜೀವನ ಅನ್ನೋದಕ್ಕಿಂತ ಜೀವವನ್ನೇ ತೆಗೀತು, ಜೀವ ತೆಗೆದ್ಮೇಲೆ ಇನ್ನೇನ್ ಜೀವನ ಅನ್ನೋದು ಮುಕ್ತಾಯ ಆಯ್ತು ಅಂತ ನೀವು ಅನ್ಕೋಬಹುದು. ಆದ್ರೆ ಅದು ಸಬಾರ್ಡಿನೇಟ್. ಅದಕ್ಕೆ ನಾನು ಹೇಳ್ತಾ ಇರೋದು ಅದೇ ಮೂಲ ಆಗೋದಿಲ್ಲ. ಯಾಕೆ ಈ ರೀತಿಯಾಗಿ ಮನುಷ್ಯ ಕೋಟಿ ಕೋಟಿ ಆಸ್ತಿಯನ್ನ ಹೊಂದಿದಂತಹ ಪಕ್ಷದಲ್ಲೂ ತಂದೆ ತಾಯಿ ಮಗು ಬರ್ತಕ್ಕಂಥ ಸಂದರ್ಭದಲ್ಲಿ ಖಾಲಿ ಇರೋದಿಲ್ಲ, ಮತ್ತೆ ಅಸ್ತಿತ್ವದ ವಿಚಾರ ಕೂಡ ಗೊತ್ತಿರೋದಿಲ್ಲ. ಹೇಗಿರ್ತೀನಿ ನಾನು, ಎಷ್ಟು ವರ್ಷ ಬದುಕ್ತೀನಿ, ಏನಾಗ್ತೀನಿ, ಎಂತ ಆಗ್ತೀನಿ ಅಂದ್ರೆ, ಮನುಷ್ಯ ಬರ್ತಕ್ಕಂಥ ಖಾಲಿ ಸಂದರ್ಭ ಏನಿದೆ ಆ ಒಂದು ಖಾಲಿ ಸಂದರ್ಭ ಮನುಷ್ಯನ ಯಾವ ಸಂದರ್ಭದಲ್ಲಾದ್ರೂ ಬೇಕಾದ್ರೂ ನಿರ್ಮಾಣ ಆಗಬಹುದು. ಅದರ ಅರ್ಥ ಆರ್ಥಿಕ ಸಮಸ್ಯೆ ಮನುಷ್ಯನನ್ನ ಚಿಂತೆಗೆ ಈಡು ಮಾಡೋದಾಗ್ಲಿ ಅಥವಾ ಅವನನ್ನ ಚಿತೆಗೆ ಕಳ್ಸೋದಾಗ್ಲಿ ಮಾಡೋದಿಲ್ಲ. ಯಾಕೆಂದ್ರೆ ಮನುಷ್ಯ ಬರ್ಬೇಕಾದ್ರೂ ಖಾಲಿ ಕೈಲಿ ಬಂದಿರ್ತಾನೆ, ಭೂಮಂಡಲ ಕೂಡ ಎಲ್ಲ ಇರುತ್ತೆ, ಆದ್ರೆ ಬರ್ಬೇಕಾದ್ರೆ ಖಾಲಿ ಕೈ. ಅಪ್ಪ ಅಮ್ಮನಲ್ಲಿ ಆಸ್ತಿ ಇರುತ್ತೆ. ಯಾರು ಅಪ್ಪ ಅಮ್ಮನ ಆಸ್ತಿ ಚೆನ್ನಾಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಹಣವೇ ವೈರಿ ಅಲ್ವೇ, ಒಡವೆ ವೈರಿ ಅಲ್ವೇ? ನನಗೆ ಭಗವಂತನ ಅನುಗ್ರಹ ಮತ್ತು ಕೃಪೆ ಲಭ್ಯ ಆದಂತ ಸಂದರ್ಭದಲ್ಲಿ ವಿಶೇಷವಾಗಿ ದೈವದರ್ಶನ ಅಥವಾ ದೈವ ವಾಣಿ ಎಂಬತಕ್ಕಂಥ ಲಭ್ಯ ಆಗಿದ್ದಲ್ಲಿ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಇದು ಜೀವಕ್ಕೆ ಮಾರಕ. ಈಗ ಎಷ್ಟು ಜನ ನೋಡಿ ಆ ಜ್ಞಾನ ಲಭ್ಯ ಆಗಿದ್ದು, ಎಷ್ಟು ಜನಕ್ಕೆ ಜೀವಕ್ಕೆ ಮಾರಕ ಯಾವುದು? ಹಣ, ಆಸ್ತಿ, ಸ್ಥಾನಮಾನ. ಸ್ಥಾನಮಾನ ಬಿಡಿ, ಅದಿರುತ್ತೆ, ಹೋಗುತ್ತೆ. ಯಾರು ಕೂಡ ನಿಖರವಾಗಿ ಹುಟ್ಟಿದಾಗ್ಲಿಂದ ಸಾಯುವವರೆಗೂ ಇಲ್ವೇ ಇಲ್ಲ, ಬದಲಾವಣೆ ಜಗದ ನಿಯಮ. ಇಲ್ಲಿ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಹೇಗೆ ಜೀವಕಂಟಕ. ನೀವು ಬೇಕಾದ್ರೆ ಜೀವಂತ ಸಾಕ್ಷಿಗಳನ್ನ ನೀವು ಈಗ್ಲೂ ನಡೀತಾ ಇರೋದನ್ನ ನೋಡ್ಬೋದು, ವರ್ತಮಾನದಲ್ಲಿ ಹಿಂದೆ ಕೂಡ ನಡೆದಿರ್ತಕ್ಕಂಥದ್ದು ನೋಡ್ಬೋದು. ಅರಮನೆಗಳಲ್ಲಿ ಬದುಕಿದ ಜನ ಯಾವ ರೀತಿಯಾಗಿ ಬೆಂಕಿ ಹಾಕಿ ಕರ್ತೋದ್ರು ಆಸ್ತಿಗೋಸ್ಕರ, ಹೆಣವಾದ್ರು, ಎಲ್ಲಿ ಹೂಳಿದ್ರು, ಏನ್ ಮಾಡಿದ್ರು ಅವರನ್ನ ಅಂತಾನೆ ಗೊತ್ತಿಲ್ಲ. ಹಣಕ್ಕೋಸ್ಕರ, ಆಸ್ತಿಗೋಸ್ಕರ ಅವ್ರ ಕುಟುಂಬದಲ್ಲಿ ಮಕ್ಕಳನ್ನೇ ಸರ್ವನಾಶ ಮಾಡ್ಬಿಟ್ರು, ತಂದೆ ತಾಯಿ ಮಾತ್ರ ಬಿಟ್ರು, ಅವರನ್ನ ಮೂಲೆ ಗುಂಪು ಮಾಡಿದ್ರು. ಎಷ್ಟೆಷ್ಟು ನಮ್ಗೆ ಜ್ವಲಂತ ಉದಾಹರಣೆಗಳು ಸಿಗೋದಿಲ್ಲ. ಅದಕ್ಕೆ ಆಸ್ತಿ ಎಂಬತಕ್ಕಂಥದ್ದು ಆಯಸ್ಸಿಗೆ ಸಂಬಂಧಪಟ್ಟದ್ದಲ್ಲ. ಆಸ್ತಿ ಒಂದು ರೀತಿಯಾಗಿ ಹಾನಿಕಾರಕವೂ ಹೌದು. ಹಣವನ್ನ ರಣ ಎಂದು ಕರೀತಾರೆ. ರಣ ಅಂದ್ರೆ ಬೇರೆ ಏನಲ್ಲ, ಅದು ಸಾವು ಅಂತ. ಹಾಗಾಗಿ ಮನುಷ್ಯ ಬರುವಾಗ ಬರ್ತಕ್ಕಂಥ ಸಂದರ್ಭದಲ್ಲಿ ಖಾಲಿಗೈಯಲ್ಲಿ ಬರ್ತಾನೆ, ಸಮಸ್ತ ಏನು ಬೇಕು ಅದನ್ನ ಸಂಪಾದನೆ ಮಾಡ್ಕೊಳ್ತಾನೆ. ಭಗವಂತ ಪಂಚತತ್ವದ ದೇಹವನ್ನು ಕೊಟ್ಟು ಪಂಚತತ್ವದ ಸ್ಥಿತಿಯನ್ನು ಕೂಡ ಭೂಮಂಡಲದಲ್ಲಿ ಇಟ್ಟಿರುವ ಕಾರಣದಿಂದ ಯಥಾಶಕ್ತಿಮತಿ ದೈವಾನುಗ್ರಹದಿಂದ ಆ ಜೀವ ಏನ್ ಬೇಕು ಅದನ್ನ ಸಂಪಾದನೆ ಮಾಡ್ಕೊಳ್ಳುತ್ತೆ, ಪಡ್ಕೊಳ್ಳುತ್ತೆ. ಅದರಿಂದಾಗಿ ಆರ್ಥಿಕ ಸ್ಥಿತಿ ಆಯಸ್ಸಿಗೆ ಸಂಬಂಧಪಟ್ಟಂತೆ ಅಲ್ಲ. ಈ ತರದಲ್ಲಿ ನಡೆಯುತ್ತೆ ಅಂದ್ರೆ ಅದಕ್ಕೆ ಏನಾದ್ರೂ ಘಟನೆ ಅಥವಾ ಆ ಒಂದು ತಿಳ್ಕೊಳ್ತಕ್ಕಂಥ ವಿಧಾನ ಏನಿದೆ ಅದು ತಪ್ಪಾಗಿರುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಜೀವಾತ್ಮಕ್ಕೂ ಗೊತ್ತಿದೆ, ನಾನು ಬರ್ಬೇಕಾದ್ರೆ ಬರಿಗೈಯಲ್ಲಿ ಬಂದಿದ್ದೆ, ಹೋಗ್ಬೇಕಾದ್ರೂ ಕೂಡ ಬರಿಗೈಯಲ್ಲೇ ಹೋಗ್ತೀನಿ ಅಂತ. ಹಾಗಿದ ಮೇಲೆ ಇದ್ರ ಮಧ್ಯದಲ್ಲಿನ ಏಳು ಬೀಳಿಗೆ ನಾನು ಯಾಕೆ ಚಿಂತೆ ಪಡ್ಲಿ ಅಂತ ಗೊತ್ತಿರುತ್ತೆ. ಹಾಗಿದ್ದು ಕೂಡ ಆ ರೀತಿಯಾಗಿ ಆಗುತ್ತೆ ಅಂದ್ರೆ ಅದಕ್ಕೆ ಏನಾದ್ರೂ ಬೇರೆ ಪ್ರೇರಣೆ ಇರುತ್ತೆ. ಇಲ್ಲಿ ವಿಷಯಕ್ಕೆ ಬರೋಣ, ಈಗ ವಿಡಿಯೋದ ವಿಷಯಕ್ಕೆ. ಈಗ ಮನುಷ್ಯ ಒಂದು 100 ವರ್ಷ ಬದುಕ್ತಾನೆ ಅನ್ನೋದಕ್ಕೆ ಪ್ರತಿದಿನ ಚೆಕ್ ಮಾಡ್ಕೊಳ್ಳೋದು ಹೇಗೆ? ಆರೋಗ್ಯ ವಿಚಾರಗಳು ಕೂಡ ಸಮಸ್ಯೆ ಅಲ್ಲ, ಮುಂದೆ ಗುಣ ಆಗ್ಬೋದು. ಮಾನಸಿಕ ಸಮಸ್ಯೆ ಕೂಡ ಹಾಗೆ ಇರೋದಿಲ್ಲ, ಅದು ಮುಂದೆ ಗುಣ ಆಗ್ಬೋದು. ಹಾಗಾದ್ರೆ ಚೆಕ್ ಮಾಡ್ಕೊಳ್ತಕ್ಕಂಥದ್ದೇ ಪ್ರತಿದಿನ ಚೆಕ್ ಮಾಡ್ಕೊಡ್ಲಿಕ್ಕೆ ಒಂದು ಮಾರ್ಗ ಇದೆ. ಅದಕ್ಕೆ ನೀವು ಪ್ರಕೃತಿಯನ್ನ ಅರಿತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಬಿಸಿಲು ಬಂದಂತಹ ಸಂದರ್ಭದಲ್ಲೂ ಕೂಡ ನೀವು ಗಮನಿಸಿ, ಜೀವಗಳು, ಈ ಮನುಷ್ಯ ಜೀವರಾಶಿಗಳು ಕಲರವ ಮಾಡದಿದ್ದರೆ, ಜೀವಗಳು ಅಂದ್ರೆ ಪ್ರಾಣಿ ಪಕ್ಷಿ ಜೀವ ಜಂತು ನೀರು ತೊರೆ ಕೊರೆ ಅಥವಾ ಗಾಳಿ ಇತ್ಯಾದಿ ಕಲರವ ಮಾಡದಿದ್ದರೆ, ಜೀವ ಅದರಲ್ಲಿ ವಿಶೇಷವಾಗಿ ಮನುಕುಲ, ಇದು ಕಲರವ ಮಾಡದಿದ್ದರೆ ಬಿಸಿಲು ಬರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಶಾಂತಿ. ಹಾಗೆಯೇ ಅನ್ಯ ಪ್ರಕೃತಿಯ ಸ್ಥಿತಿಯನ್ನು ನೋಡಿ, ಭೂಮಾತೆಯ ಮಡಿಲಲ್ಲಿ ಏನೇನಾಗ್ತಾ ಇದೆ, ಜ್ವಾಲಾಮುಖಿ ಪುಟಿಸುತ್ತವೆ, ಘಟಿಸುತ್ತವೆ, ಭೂಮಿ ಬಿರಿಯುತ್ತದೆ, ಮನುಜ ಕುಲದಲ್ಲಿ ಏನೇನ್ ನಡೀತಾ ಇದೆ, ಆದ್ರೂ ಕೂಡ ಅವಳು ತಾಯಿ ಶಾಂತ. ಹಾಗೆ ಅನ್ಯ ತತ್ವಗಳನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ನೀರು ಎಂದಾದ್ರೂ ಕೂಡ ಅದು ಸಾಕ್ತಕ್ಕಂಥ ವಿಧಾನದಲ್ಲಿ ಭೂಮಿ, ವಾಯು, ಈ ಒಂದು ನೀರಿನ ಸ್ಪರ್ಶದಿಂದ ಧ್ವನಿಗಳು ಉತ್ಪನ್ನವಾಗತ್ತಷ್ಟೇ, ಅದು ಕಲರವ ಮಾಡೋದಿಲ್ಲ, ಅದು ಶಾಂತ. ಅದು ನೀರು ಕುಡಿದ್ರೆ ತಣ್ಣಗಿರುತ್ತೆ, ಐಸ್ ಹಾಕಿರ್ತಕ್ಕಂಥ ನೀರು ಕುಡಿ, ಇದು ಏನು ಫಿಲ್ಟರ್ ನೀರು ಕುಡೀರಿ, ತಣ್ಣ. ಅರ್ಥ ಹೇಗೆ?
ಅದು ಕೂಡ ಶಾಂತ. ಹಾಗೆ ವಾಯು ಕೂಡ ಅಷ್ಟೇ. ಅಬ್ಬಾ ಸೆಕೆ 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 ಸೆಕೆ, ಬೇಸಿಗೆ ಕಾಲದಲ್ಲಿ ಆ ಫ್ಯಾನ್ ಎದುರಿಗೆ ಕೂತ್ಕೊಳ್ಳಿ, ಮರದಡಿ ಕೂತ್ಕೊಳ್ಳಿ, ಫ್ಯಾನ್ಗಿಂತ ಫ್ಯಾನ್ ಗಾಳಿ ವಿಷ, ಮರದಡಿ ಕೂತ್ಕೊಳ್ಳಿ, ಅದು ಬಲು ಸುಖ. ಯಾಕೆ ಅದ್ರಲ್ಲಿ ಶಾಂತ. ಆಕಾಶ ತತ್ವ ಅದು ಮೊದಲೇ ಶಾಂತ. ಅದರಲ್ಲೂ ಸಾಕಷ್ಟು ಸಂಕಲ್ಪಗಳ ಕಲರವ ಕಟಕಟ ಪಟಪಟ ಅಂತ ಇರ್ತಾವೆ, ಆದಾಗ್ಯೂ ಕೂಡ ಆಕಾಶ ಶಾಂತ. ಇದರರ್ಥ ಏನು? ಪ್ರಕೃತಿಯನ್ನ ನಾವೇ ಯಾಕೆ ಅರಿಬೇಕು? ಪ್ರಕೃತಿಯಿಂದ ಲಭ್ಯವಾಗಿರ್ತಕ್ಕಂಥ ಈ ದೇಹ, ಇದರಲ್ಲಿ ಹೊಸದೇನೂ ಇಲ್ಲ, ವಿಶೇಷ ಏನಿಲ್ಲ. ಮತ್ತು ಇದರಲ್ಲಿ ಬೇರೆ ಪ್ರಕೃತಿಗಿಂತ ಭಿನ್ನವಾಗಿರ್ತಕ್ಕಂಥದ್ದು ಮತ್ತೊಂದು ಏನೂ ಇಲ್ವೇ ಇಲ್ಲ. ಆತ್ಮ ಪರಮಾತ್ಮನದ್ದು ದೇಹ, ಈ ಒಂದು ತತ್ವಗಳೆಲ್ಲ ಕೂಡ ಪ್ರಕೃತಿಯದ್ದು, ಪ್ರಕೃತಿಯಲ್ಲೇ ಇರ್ತಕ್ಕಂಥ ಪಂಚಭೂತಗಳು. ಪಂಚಭೂತಗಳು ದೈವಶಕ್ತಿ, ಹಾಗಾಗಿ ದೇಹವು ಕೂಡ ದೈವಶಕ್ತಿಯೇ. ಇದರರ್ಥ ಏನು? ನಾನು 5 ತತ್ವಗಳಲ್ಲೂ ಕೂಡ ಒಂದೇ ವಿಧಾನವನ್ನ ಕಂಡೆ. ಏನು? ಶಾಂತಿ. ಯಾವಾಗ ನಿಮ್ಮ ದೇಹ ಅದರಲ್ಲಿ ಗಟ್ಟಿತನ ಇರೋದಿಲ್ಲ ಅಂದ್ರೆ ಏನೋ ಒಂದ್ ರೀತಿ ದೇಹದಲ್ಲಿ ಬಾಧೆಗಳು, ನೋವು, ಸಂಕಟ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ದೇಹದಲ್ಲಿ ರೋಗ ರುಜಿನಗಳಿದ್ರೆ, ಏನಾದ್ರೂ ಒಂದು ಗಾಯ ಆಗಿದೆ ಅಂತ ಅನ್ಕೊಳ್ಳೋಣ, ಎಲ್ಲಾದ್ರೂ ಒಂದ್ ಕಡೆ ಗಾಯ, ಒಳಗಡೆನೆ ಗಾಯ ಆಗಿದೆ, ಎಲ್ಲೋ ಒಂದ್ ಕಡೆ ಆಗಿದೆ ಅಂತ ಅನ್ಕೊಳ್ಳೋಣ. ಅದಿದ್ದಂತಹ ಪಕ್ಷದಲ್ಲಿ ದೇಹ ಹಗೂರದಿಂದ ಕೂಡಿರಲು ಏನಾಗಿರ್ಬೇಕು? ವಾಯುತತ್ವದ ಸಂಚಾರ ಚೆನ್ನಾಗಿರಬೇಕು. ಪಂಚತತ್ವಗಳನ್ನ ಸಮತೋಲನದಲ್ಲಿ ಇಟ್ಟುಕೊಳ್ತಕ್ಕಂಥದ್ದು ಮತ್ತು ದೇಹ ಗಟ್ಟಿಯಿಂದ ಕೂಡಬಾರ್ದು. ಏನಂದ್ರೆ ಈಗ ಒಬ್ಬ ಮನುಷ್ಯ ಓಡ್ ಬಂದಿರ್ತಾರೆ, ಅವರನ್ನ ಗಮನಿಸಿ, ಅವರನ್ನ ಶಾಂತದ ತಕ್ಕಡಿಗೆ ತೂಕ ಹಾಕ್ಲಿಕ್ಕೆ ಬಿಡಿ, ಬರುತ್ತ ಶಾಂತಿ? ಇಲ್ಲ. ಓಡಿ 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 ಉದ್ವೇಗ. ಆ ರನ್ನಿಂಗ್ ರೇಸಲ್ಲಿ ಅದರಲ್ಲಿ ವಿಶೇಷವಾಗಿ ಫಸ್ಟು ಸೆಕೆಂಡು ಥರ್ಡ್ ರ್ಯಾಂಕಲ್ಲಿ ನಿಲ್ಸಿದ್ರೆ ಓಡ್ ಓಡೋದು, ಅದರಲ್ಲಿ ಶರೀರ ಓಡೋದಕ್ಕಿಂತ ಹೆಚ್ಚಾಗಿ ಆ ಮನಸ್ಸು ಕಳವಳಕ್ಕುಂಟಾಗಿರುತ್ತೆ ನೋಡಿ, ಅದು ಕಳವಳದಿಂದ ಇರುತ್ತೆ, ಅದನ್ನಿರಬಾರ್ದು. ಮನುಷ್ಯನ ಪ್ರತಿ ದಿವಸದ ದೇಹ ಚೆಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿದೆ? ದೇಹ ಶಾಂತವಾಗಿರ್ಬೇಕು, ದೇಹ ಹಗುರವಾಗಿರ್ಬೇಕು. ನೀವು ಗಮನಿಸಿದ್ರೆ, ನಿಮ್ಮನ್ನ ನೀವು ಗಮನಿಸಿದ್ರೆ ಉಸಿರನ್ನ ಹಿಂಗ್ ಬಿಗಿ ಹಿಡ್ಕೊಳ್ಳೋದು, ಉಸಿರನ್ನ ಏನೋ ಒಂದ್ ರೀತಿ ಉದ್ವೇಗದಲ್ಲಿ ಈಗ ಓಡ್ತಕ್ಕಂತಹ ಸ್ಥಿತಿಯಲ್ಲಿ ಅವಸರ, ವಿಪರೀತವಾದಂಥ ಟೆನ್ಷನ್ನು, ಇದೆಲ್ಲ ಇಟ್ಕೊಂಡಂತ ಪಕ್ಷದಲ್ಲಿ ಏನಿದೆ, ಈ ದೇಹಕ್ಕೆ ಜಾಸ್ತಿ ಕಾಲ ಇಲ್ಲ ಭೂಮಿ ಮೇಲೆ ಅಂತ ಅರ್ಥ. ಅದರಿಂದಾಗಿ ಈ ಪಂಚತತ್ವದ ಪ್ರಕೃತಿಯ ಸ್ಥಿತಿ ಶಾಂತಿ ಹೇಗೋ ಹಾಗೆಯೇ ಈ ಪಂಚತತ್ವಗಳಿಂದ ನಿರ್ಮಾಣವಾಗಿರ್ತಕ್ಕಂತಹ ಈ ಪ್ರಕೃತಿಯ ದೇಹ ಅದೇ ರೀತಿಯಾದಂಥ ಶಾಂತಿ ಮತ್ತು ಹಗೂರತೆಯಿಂದ ಕೂಡಿರ್ಬೇಕು. ಅದಕ್ಕೆ ಪ್ರತಿದಿನ ಚೆಕ್ ಮಾಡ್ಕೊಳ್ಳೋದು ಹೇಗೆ? ಕಣ್ಮುಚ್ಚಿ ಕೂರ್ತಕ್ಕಂಥದ್ದು, ನಿಮ್ಮನ್ನ ನೀವು ಗಮನಿಸ್ತಕ್ಕಂಥದ್ದು.
ಯಾವಾಗ ಶಾಂತವಾಗಿರ್ತೀರಾ, ಆಹಾರ ಸೇವನೆ ಸರಾಗವಾಗುತ್ತೆ, ಶೌಚಾದಿ ಕ್ರಿಯೆಗಳು ಸರಾಗವಾಗುತ್ತೆ, ನಿದ್ದೆ ಇತ್ಯಾದಿ ಸರಾಗವಾಗಿ ಆಗುತ್ತೆ, ಮನುಷ್ಯನ ಮಾತು ನಡೆ ನುಡಿ ಎಲ್ಲ ಸರಿಯಾದ ಕ್ರಮದಲ್ಲಿ ಸಾಗುತ್ತೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ವಿವೇಕ ಎಂಬತಕ್ಕಂಥದ್ದೇನಿದೆ ಅದು ಇರ್ತಕ್ಕಂಥ 24 ಗಂಟೆಗಳನ್ನ ಕೂಡ ಸರಿಯಾದ ರೀತಿಯಾಗಿ ಯೋಜನಾಬದ್ಧವಾಗಿ ಕಾರ್ಯವನ್ನ ಪೂರ್ಣಗೊಳಿಸ್ಕೊಂತ ವಿಚಾರದಲ್ಲಿ ಯಾವುದೇ ಹಿನ್ನಡೆಯನ್ನ ಸಾಧಿಸುವುದಿಲ್ಲ, ಸಮರ್ಪಕವಾಗಿ ಕಾರ್ಯವನ್ನ ಮಾಡುತ್ತದೆ. ಇದೆಲ್ಲವೂ ಕೂಡ ಸಾಧ್ಯ. ಯಾವುದರಿಂದ? ಶಾಂತವಾಗಿರೋದ್ರಿಂದ. ಶಾಂತವಾಗಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ? ದೇಹ ಹಗೂರವಾಗಿತ್ತೆ. ಹಾಗೆ ಬೇಕಾದ್ರೆ ನೀವು ನೋಡಿ, ಹತ್ತಾರು ಕೆಲಸಗಳನ್ನ ನೀವು ತಗೊಳ್ಳಿ, ಅದರಲ್ಲಿ ಮಾನಸಿಕವಾಗಿ ಒಂದ್ ರೀತಿಯಾಗಿ ಗೊಂದಲ, ಶರೀರದಲ್ಲಿ ಬಾಧೆ, ಹಾಗೇನಾಗುತ್ತೆ, ದೇಹದ ಸೆಲ್ಗಳು ಪೂರ್ಣ ರೀತಿಯಲ್ಲಿ ಉಸಿರಾಡ್ಲಿಕ್ಕೆ, ಕಾರ್ಯ ಮಾಡ್ಲಿಕ್ಕೆ ಅವು ಸ್ವತಂತ್ರವಾಗಿರೋದಿಲ್ಲ. ನೀವೇನ್ ಮಾಡ್ತೀರಾ, ಅವನು ಹಿಡ್ದಿಟ್ಕೊಂಡ್ ರೀತಿಯಾಗಿ ಇಟ್ಕೋತೀರಾ, ಅವ್ ಇನ್ನೆಲ್ಲಿ ಕೆಲಸ ಮಾಡ್ತಾವೆ, ಮಿದುಳ್ತಾನೆ ಹೇಗ್ ಓಡುತ್ತೆ, ಅದ್ರಲ್ಲಿ ಸೆಲ್ಗಳೆಲ್ಲ ಕಾರ್ಯ ಹೇಗ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಸೆಲ್ಗಳು ಸ್ವತಂತ್ರವಾಗಿರದೇ ಇರುವ ಕಾರಣ ಅವುಗಳು ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಿಮ್ಮನ್ನೇ ಏನಾದ್ರೂ ಒಂದು ಕೈ ಕಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಹೇಗ್ ಕಾರ್ಯ ಮಾಡ್ತೀರಾ? ನೀವು ಇದೆ, ಶಕ್ತಿ ಇದೆ. ಹಾಗೆ ಸೆಲ್ಗಳು ಕೂಡ ಇಷ್ಟ ಏನಾಗುತ್ತೆ, ಒತ್ತಡ ಹೆಚ್ಚಾಗ್ಬಿಡತ್ತೆ ಅವಕ್ಕೆ. ಯಾವಾಗ ಶರೀರ ಗಟ್ಟಿ ಇದ್ದಾಗ, ಶಾಂತಿ ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅವುಗಳು ರಕ್ತ ಗಟ್ಟಿ ಆಗುತ್ತಲ್ಲ, ಅದೇ ರೀತಿಯಾಗಿ ಸೆಲ್ಗಳು ಕೂಡ ಸ್ಟ್ರೆಸ್ ಇಂದ ಕೂಡಿರ್ತಾವೆ, ಒಂದ್ ರೀತಿಯಾಗಿ ಸ್ವತಂತ್ರ ಇರೋದಿಲ್ಲ ಅವಕ್ಕೆ ಕಾರ್ಯಗಳನ್ನ ಮಾಡಲು. ಯಾವಾಗ ಕಾರ್ಯಗಳನ್ನ ಮಾಡಲು ಸ್ವತಂತ್ರ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಬೇಕಾದಂತ ಎನರ್ಜಿಯನ್ನ ಸ್ವೀಕರಿಸೋದಿಲ್ಲ, ಬೇಕಾದಂತ ಜ್ಞಾನವನ್ನ ಸ್ವೀಕರಿಸೋದಿಲ್ಲ, ಬೇಕಾದಂತ ಬೆಳವಣಿಗೆಯನ್ನ ಸ್ವೀಕರಿಸೋದಿಲ್ಲ. ಇವು ಮೂರು ಇಲ್ಲ ಅಂದ್ರೆ ಏನಾಗುತ್ತೆ, ಮನುಷ್ಯ ಸಣ್ಣ ಆಗ್ತಾನೆ, ಕೃಶವಾಗ್ತಾನೆ, ಶರೀರದಲ್ಲಿ ನಾನಾ ರೋಗಗಳು ಉತ್ಪನ್ನವಾಗತ್ತೆ, ಮಾನಸಿಕ ಸಮಸ್ಯೆಗಳು ಉತ್ಪನ್ನ ಆಗತ್ತೆ. ಇದೆರಡು ಉತ್ಪನ್ನ ಆದ್ರೆ ಸಾಕು, ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳು ಕೂಡ ಉತ್ಪನ್ನವೇ. ಅದಕ್ಕೋಸ್ಕರ ಪ್ರತಿದಿನ ನಿಮ್ಮನ್ನ ಹೇಗೆ ಚೆಕ್ ಮಾಡ್ಕೋಬೇಕು? ನೀವು ಕನಿಷ್ಠ ಕಣ್ಮುಚ್ಕೊಂಡು ಕೂತ್ಕೊಂಡು ಒಂದೇ ನಿಮಿಷ ಸಾಕು, ನಿಮ್ಮ ಆಯಸ್ಸಿಗೋಸ್ಕರ ಒಂದೇ ನಿಮಿಷ ಕೊಡಿ, ಕೂತ್ಕೊಂಡು ಆ ಟೈಮಲ್ಲಿ ಗಮನಿಸಿ, ನಾನು ಸ್ಟ್ರೆಸ್ ಅಲ್ಲಿ ಇದ್ದೀನೋ, ಮಾನಸಿಕ ಗೊಂದಲದಲ್ಲಿದ್ದೀನೋ, ನನ್ನ ದೇಹ ಗಟ್ಟಿಯಾಗಿದೆಯೋ, ಅಥವಾ ನಾನು ಸರಾಗವಾಗಿ ಉಸಿರಾಡ್ತಾ ಇದ್ದೀನೋ, ನಾನು ಹಗೂರವಾಗಿದ್ದೀನೋ ಅಂತ ಗಮನಿಸಿ. ಯಾವಾಗ ಹಗೂರವಾಗಿರುತ್ತೆ ಆಗ ರಕ್ತ ಚಲನೆ ಚೆನ್ನಾಗಾಗ್ತಾ ಇರುತ್ತೆ, ದೇಹದ ಅಂಗಾಂಗಗಳು ಸರಿಯಾಗಿ ಕಾರ್ಯವನ್ನ ಮಾಡ್ತಾ ಇರ್ತಾವೆ, ಆಲೋಚನೆಗಳು ಸರಿಯಾಗತ್ತೆ, ದೂಷಿತ ಆಲೋಚನೆಗಳನ್ನ ಸ್ವೀಕರಿಸೋದೇ ಇಲ್ಲ. ಯಾವುದೇ ರೀತಿಯಾದಂಥ ಹಾನಿಗೆ ಒಳಪಡ್ತಕ್ಕಂಥ ಕಾರ್ಯಕ್ಕೆ ಜೀವಾತ್ಮ ಒಪ್ಪೋದೇ ಇಲ್ಲ, ಅಥವಾ ಯಾವ್ದು ಕಾರ್ಯವನ್ನು ಕೂಡ ಮಾಡೋದೇ ಇಲ್ಲ. ಅಥವಾ ಅಂತ ವಿಷಯಗಳಿಂದ ಎರಡು ರೀತಿಯಾಗಿ ಜ್ಞಾನ ಬೇಕು. ನಾನೇ ವಿಡಿಯೋದಲ್ಲಿ ಹೇಳಿದ್ದೇನೆ, ಒಂದು ಒಳ್ಳೇದು ಕೇಳ್ಕೊಂಡಿರ್ಬೇಕು, ಕೆಟ್ಟದ್ದು ಕೇಳ್ಕೊಂಡಿರ್ಬೇಕು. ಆದ್ರೂ ಒಳ್ಳೇದ್ ಮಾತ್ರ ಪಾಲನೆ ಮಾಡ್ಬೇಕು. ಕೆಟ್ಟದ್ದನ್ನ ತಿಳಿಯದೇ ಇದ್ರು ಅಥವಾ ಕೆಟ್ಟದ್ದು ಹೀಗ್ ನಡೆಯುತ್ತೆ ಅಂತ ಗೊತ್ತಿಲ್ಲದಿದ್ರೂನು ಕೂಡ ಹಾನಿ. ಎದುರಿಗೊಂದು ವಿಷದ ಗುಂಡಿ ಇದೆ, ಆ ರೀತಿಯಾಗಿರುತ್ತೆ ಅಂತ ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ಓ ನಡ್ಕೊಂಡು ಹೋಗೋಣ ರೋಡ್ ಅಲ್ವಾ ಅನ್ಕೊಂಡು ಹೋಗ್ಬಿಟ್ರೆ ಅದು ವಿಷದ ಗುಂಡಿ ಆದ್ರೆ ಅದು ಕಾಲಿಗೆ ಟಚ್ ಆದ್ರೂ ಕೂಡ ಪಾಪಸ್ಕಳ್ಳಿ ಅಂತೆ ದೇಹ ಎಲ್ಲವನ್ನು ಕೂಡ ಹಾಳು ಮಾಡ್ಬಿಡುತ್ತೆ ಒಂದ್ ರೀತಿಯಾಗಿ.
ಹಾಗಾಗಿ ಲೋಕದಲ್ಲಿ ಒಳ್ಳೇದು ಕೆಡುಕು ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ, ಇಷ್ಟು ಘಟನೆಗಳನ್ನ ತಿಳ್ಕೊಂಡು ಸಕಾರಾತ್ಮಕ ಸ್ವೀಕರಿಸಿ ನಡೀತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಹಾಗೆ ದೇಹಕ್ಕೆ ಸಂಬಂಧಪಟ್ಟಂತೆ ಏನಿದೆ ಆ ವಿಷಯಗಳು ಯಾವ್ದಿರುತ್ತೆ ಆ ಸಕಾರಾತ್ಮಕ ಬೇಕಾದದನ್ನ ಜೀವಾತ್ಮ ಆಯ್ಕೆ ಮಾಡ್ಕೊಂಡು ಜೀವಾತ್ಮ ಕಾರ್ಯ ಮಾಡುತ್ತೆ. ಅದಕ್ಕೆ ಸರಾಗವಾಗಿ ಸೆಲ್ಗಳು ಶಕ್ತಿ ಸಂಚಯನ, ಜ್ಞಾನ ಸಂಚಯನ ಮತ್ತು ಅಭಿವೃದ್ಧಿ ಕಾರ್ಯವನ್ನು ಮಾಡಲು ಅವಕ್ಕೆ ಸ್ವತಂತ್ರ ಬೇಕು. ಅದಕ್ಕೆ ದೇಹ ಹಗುರವಾಗಿರ್ಬೇಕು, ಶಾಂತವಾಗಿರ್ಬೇಕು. ವಿಶೇಷವಾಗಿ ನಿಮ್ಮನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾವುದೇ ಒತ್ತಡದಿಂದ ಕೂಡಿರಬಾರದು. ಅಡಿಯಿಂದ ಮುಡಿಯವರೆಗೂ, ತಲೆ ಕೂದಲಿನಿಂದ ಕಾಲಿನ ಬೆರಳಿನ ಉಗುರಿನ ತುದಿಯವರೆಗೂ ಕೂಡ ನೀವು ಶಾಂತವಾಗಿರ್ಬೇಕು. ಶಾಂತವಾಗಿದ್ರೆ ಹಗುರವಾಗಿರ್ತೀರ. ಅದಕ್ಕೆ ಸಂಬಂಧಪಟ್ಟಂತೆ ವಾತ, ಪಿತ್ತ, ಕಫ ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆಯನ್ನು ಕೂಡ ಸಕಾರಾತ್ಮಕವಾಗಿ ಮಾಡಿ. ಈ ಒಂದು ವಿಡಿಯೋನ ಅದ ವಿಷಯವನ್ನ ಹೇಳ್ತಾ ನಿಮ್ಮನ್ನ ನೀವು ಪ್ರತಿದಿನ ಚೆಕ್ ಮಾಡ್ಕೋಬಹುದು. ಇವತ್ತು ಆರೋಗ್ಯಪೂರ್ಣವಾಗಿದ್ರೆ ನಾಳೆ ವ್ಯತ್ಯಾಸ ಅದನ್ನು ಸರಿಪಡಿಸ್ಬೋದು ಧ್ಯಾನದ ಮೂಲಕ, ದೈವಿಕ ಆಚರಣೆ ಮೂಲಕ. ಕೇವಲ ನಿಮಗೋಸ್ಕರ ನೀವು ಧ್ಯಾನವನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ದೇಹ ಉಳಿಯೋದಿಲ್ಲ. ಭಗವಂತನ ಸ್ಮರಣೆ, ಆತ್ಮದ ಸ್ಮರಣೆ, ಆತ್ಮದ ಸ್ಮರಣೆ, ಭಗವಂತನ ಸ್ಮರಣೆ, ಇದು ಮಾಡಿದ್ರೆ ಮಾತ್ರ ಧ್ಯಾನದಲ್ಲಿ ಕಾರ್ಯ ಆಗೋದು. ವಿಶೇಷವಾಗಿ ಅಯ್ಯೋ ಆ ರೀತಿಯಾಗಿ ಇಲ್ಲ, ಬೇರೆಲ್ಲ ಧ್ಯಾನ ಮಾಡ್ತಾರೆ, ಅವ್ರ ಆಯಸ್ಸಿರುವವರೆಗೆ ಬದುಕ್ಬೋದು ಅಷ್ಟೇ, ಅಥವಾ ಅದಕ್ಕೆ ಮುಂಚಿತವಾಗಿ ಬೇರೆ ಏನಾದ್ರೂ ಘಟನಾವಳಿಗಳು ನಡೀಬೋದು. ದೇಹವನ್ನ ಸಕ್ಷಮವಾಗಿ ಇಟ್ಕೊ. ಹಿಂದೆಲ್ಲ ಬೇಡ. ಯಾವ್ದಾದ್ರು ನೀವು ಈ ಒಂದು ಮಾಡ್ಲಿಂಗ್ ಫೀಲ್ಡ್ ಅಲ್ಲಿ ಅಥವಾ ಯಾವುದೋ ಒಂದು ರೂಪದರ್ಶಿ ಇತ್ಯಾದಿ ಇಂಥ ಇದೆಲ್ಲ ಇರುತ್ತಲ್ಲ ನೋಡಿ, ಅಲ್ಲೆಲ್ಲ ಏನ್ ಆಹಾರ ಸೇವನೆ ಮಾಡ್ತಾರೆ, ಯಾವ ಬಾಡಿ ಲೆವೆಲ್ ಕಂಡೀಷನ್ ಇಟ್ಕೊಂಡಿರ್ತಾರೆ, ಏನ್ ಯೋಗ ಮಾಡ್ತಾರೆ, ಏನ್ ಧ್ಯಾನ ಮಾಡ್ತಾರೆ, ಅರ್ಧ ಬಾಳಿ ಸುತ್ತೋಗ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಇನ್ಯಾದ್ರೂ ಸಾಯಿಸ್ತಾರೆ. ಇದೆಲ್ಲ ಯಾಕಾಗತ್ತೆ? ಕೇವಲ ದೇಹಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಬಾರ್ದು, ಭಗವಂತನ ದಯೆ, ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಬೇರೆ ಅನ್ಯ ವಿಡಿಯೋದ ಎಂಡಿಂಗ್ ನೋಡಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಭೇಟಿ.